ನಮಸ್ಕಾರ ಪ್ರಿಯ ವೀಕ್ಷಕರೇ, K J ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಒತ್ತಗಿ ಗ್ರಾಮದಲ್ಲಿ ಚರಂಡಿಯ ನೀರು ಮನೆಯೊಳಗೆ, ಕುಡಿಯುವ ನೀರು ನಳದ ನೀರು ಚರಂಡಿಗೆ. ವಾರ್ತೆಯ ವಿವರ. ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಚನ್ನಳ್ಳಿ ಗ್ರಾಮ ಪಂಚಾಯಿತಿಯ ಒತ್ತಗಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ದಸ್ತಗಿರಿ ಪಟೇಲ್ ಹಾಗೂ ವಿಠಲ್ ಪರಮೇಶ್ ಪಂಚಾಯಿತಿಯಲ್ಲಿ ಬೋಗಸ್ ಬಿಲ್ ಪಡೆದುಕೊಂಡು ಇವರ ನಿರ್ಲಕ್ಷ್ಯದಿಂದ ಗ್ರಾಮದ ಜನರಿಗೆ ಕುಡಿಯುವ ನೀರು ಚರಂಡಿಗೆ ಹರಿಯುತ್ತಿರುವುದು, ಅದೇ ಚರಂಡಿಯ ನೀರು ಮನೆಯೊಳಗೆ ಬರುತ್ತಲಿರುವ ಪರಿಸ್ಥಿತಿ ಹೀಗಾಗಿದೆ. ಆದ ಕಾರಣ ತಾಲೂಕಾ ಹಾಗೂ ಜಿಲ್ಲೆಯ ಸಂಬಂಧಪಟ್ಟ ಅಧಿಕಾರಿಗಳು ಈ ಗ್ರಾಮದ ಬಗ್ಗೆ ಕಾಳಜಿ ವಹಿಸುವುದೇ ಇರುವುದು ಗ್ರಾಮದ ಜನರ ಅನಿಸಿಕೆಗಳು ಮಾಧ್ಯಮಕ್ಕೆ ಕೊಟ್ಟಿರುತ್ತಾರೆ. K J ನ್ಯೂಸ್ ಇಂಡಿಯಾ ವಾಹಿನಿ, ಒತ್ತಗಿ.
दो नंबर वार्ड का मंजर है। दो नंबर वार्ड के मेंबर कहाँ है भाई? ये ये देखो, पानी पूरा घरा में जा रहा है, पीने का पानी बाहर जा रहा, नाली का पानी घरा में आ रहा। इलीगल काम नको करो, इलीगल काम कर को बिला नको उठा लियो, या सामने ठहर के क्या है क्या नहीं कामा करो। दो नंबर के मेंबर दस्तगीर पटेल, विठल और वो परमेश, आके देखो यार, ये इमीडिएटली काम करो। इलीगल कामा कर को खाली बिला नको उठा को, या आके देखो क्या हो रहा है क्या नहीं। ये काम करो भाई, तीनों जना मिलको सामने ठहर के काम करा के ये करो। ये पूरे नालियां साफ करने लगो। पूरा घरा में आ रहा पानी, पीने का पानी रोड़ा पे जा रहा है, वो नाली का पानी बोले तो घरा में जा रहा है। जरा देखो आके सामने ठहर के कामा करो।
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.